ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬೆಂಗಳೂರಿನಲ್ಲಿ ನಿನ್ನೆ ಹೊಸ ವರ್ಷದ ಸಂಭ್ರಮಾಚರಣೆ ತುಂಬಾ ಜೋರಾಗಿ ನಡೆದಿತ್ತು. ಮಧ್ಯರಾತ್ರಿಯಲ್ಲಿ ಯುವಕ ಯುವತಿಯರು ಕುಡಿದ ಮತ್ತಿನಲ್ಲಿ ತೂರಾಡ್ತಾ ಇದ್ರು. ಎಲ್ಲಿ ಬೇಕಂದರಲ್ಲಿ ಪ್ರಜ್ಞೆ ತಪ್ಪಿ ಹೆಣ್ಣು ಮಕ್ಕಳು ಬೀಳ್ತಾ ಇದ್ರೆ ಅವರನ್ನ ಸಂಭಾಳಿಸೋದೇ ಪೊಲೀಸರಿಗೆ ದೊಡ್ಡ ಟಾಸ್ಕ್ ಆಗಿ ಹೋಗಿತ್ತು. ಬನ್ನಿ ಹಾಗಾದ್ರೆ ಇಲ್ಲಿಯ ಚಿತ್ರಣ ಯಾವ ರೀತಿ ಅನ್ನೋದರ ಡೀಟೇಲ್ಸ್ ಅನ್ನ ಕೊಡ್ತೇವೆ.
ಮದಿರೆ ಮತ್ತಲ್ಲಿ ನಡು ರಸ್ತೆಯಲ್ಲೇ ತೂರಾಡಿದ ಯುವತಿಯರು. ಹೊಸ ವರ್ಷ ಸಂಭ್ರಮಾಚರಣೆ ವೇಳೆ ಕೋರಮಂಗಲ, ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಇಂದಿರಾನಗರ ಸೇರಿದಂತೆ ಎಲ್ಲೆಡೆ ಪಾರ್ಟಿ ಮುಗಿದ ಬಳಿಕ ಯುವಕ ಯುವತಿಯರು ಕುಡಿದು ತೂರಾಡಿದ್ದಾರೆ. ಎಂಜಿ ರಸ್ತೆ, ಬ್ರಿಗೇಡ್ ರೋಡ್ಗೆ ಸರಿಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ಜನ ಬಂದಿದ್ದು, ಕಾಲಿಡಲು ಜಾಗವೇ ಇಲ್ಲದಂತೆ ಜನ ಸೇರಿದ್ರು. ಹೊಸ ವರ್ಷವನ್ನ ಅದ್ದೂರಿಯಾಗಿ ಬರಮಾಡಿಕೊಂಡು ಹೊಸ ವರ್ಷವನ್ನ ಸಂಭ್ರಮಾಚರಣೆ ವೇಳೆ ಕೋರಮಂಗಲ, ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಇಂದಿರಾನಗರ ಸೇರಿದಂತೆ ಎಲ್ಲೆಡೆ ಪಾರ್ಟಿಯನ್ನ ಜೋರಾಗಿ ನಡೆಸಲಾಗಿತ್ತು. ಡಿಜೆ ಪಾರ್ಟಿ, ಹಾಡು ಕುಣಿತ ಜೋರಾಗಿತ್ತು. ಇನ್ನು ಹಲವಾರು ಜನ ಕುಡಿದು ಪ್ರಜ್ಞೆ ತಪ್ಪಿದ ಯುವತಿಯರನ್ನ ಪೊಲೀಸರು ಸೇಫ್ಟಿ ಐಲ್ಯಾಂಡ್ಗೆ ರವಾನಿಸಿದ್ರು. mg road, ಬ್ರಿಗೇಡ್ ರಸ್ತೆ ಹೀಗೆ ಹಲವಾರು ಜಾಗದಲ್ಲಿ ಸರಿಸುಮಾರು ಒಂದೂವರೆ ಎರಡು ಲಕ್ಷದಷ್ಟು ಜನ ಸೇರಿದ್ರು ಅಂತ ಅಂದಾಜಿಸಲಾಗಿದೆ. ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ಬಂದೋಬಸ್ತ್ ಕೈಗೊಂಡಿದ್ರು ಕೂಡ ಜನರನ್ನ ನಿಯಂತ್ರಿಸಲು ಸಾಕ್ ಸಾಕಾಗಿ ಹೋದ್ರು. ತಳ್ಳಾಟ ನೂಕಾಟದಿಂದ ಯುವತಿಯರು ಸಂಕಟ ಪಡುವಂತಾಯಿತು.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.